Cluster F L D soybean, Santebennur cluster, Kaknur village.
ಹಾಂ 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 ಸರ್ ಹಾಂ ಸರ್
D S B twenty one ಅಂತ ಅಂದ್ಬಿಟ್ಟು ಆ, ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರದಿಂದ ನಿಮಗೆ ಇದನ್ನ ನೀಡಿರ್ತೀವಿ.
ಹಾಂ
ಆ, ಈಗ ಎಷ್ಟು ದಿನದ ಬೆಳೆ ಇದೆ ಈಗ?
ಸರ್, ಇದು ಮೇ ಟ್ವೆಂಟಿ ಫೋರ್ ಅಂದ್ರೆ ಇವತ್ತು ಟ್ವೆಂಟಿ ಸಿಕ್ಸ್, ಒಂದ್ ತಿಂಗಳ ಮೇಲೆ ಒಂದ್ ಎರಡ್ ಮೂರ್ ದಿನ ಆಗಿದೆ.
ಹಾ, ಒಂದು ತಿಂಗಳು ಎರಡು ದಿನದ ಬೆಳೆ ಇದು, ಆಯ್ತಾ?
ಹಾಂ ಸರ್.
ನಿಮಗೆ ಇದು ಹ್ಞೂನ್ರಿ, ಮಳೆ ಬಂದಿದ್ರೆ ಇನ್ನೂ ಚೆನ್ನಾಗಾಗ್ತಿತ್ತು ಅಂತ ಹೇಳ್ತೀರಾ?
ಹಾಂ, ಇನ್ನು ಮಳೆ ಇಲ್ಲ ಸರ್ ಇದು. ಮಳೆ ಇದ್ದಿದ್ರೆ ಇನ್ನು ಕಾ ನೀವು ಇದ್ರೊಳಗೆ ಓಡಾ ಓಡಾಕ್ ಬರ್ತಿರ್ಲಿಲ್ಲ ಸರ್, ಹಂಗಿರೋದು.
ಓಕೆ.
ಮಳೆ ಇಲ್ಲದಕ್ಕೆ ಈಗ ಹದಿನೈದು ದಿನ ಮಳೆ ಇಲ್ಲ ಸರ್ ಇದು.
ಎಡೆ ಕುಂಟೆ ಎಷ್ಟು ಸರಿ ಹೊಡಿದಿರಿ ಈಗ?
ಎರಡು ಸ ಎರಡು ಸಲ ಹೊಡೆದೀನಿ ಸರ್, ಇನ್ನೊಂದ್ ಸಲ ಹೊಡಿತೀನಿ. ಹ್ಮ್ ಗೊಬ್ಬರ ಹೋಗಿ.
ಇನ್ನೊಂದ್ಸರಿ ಹೊಡಿತೀರಿ. ಹ್ಮ್. ಆ, ಇನ್ನ ಒಂದು ಹದಿನೈದು ದಿನದಲ್ಲಿ ನಿಮಗೆ ಇದು ಆ, ಏನು ಹೂ ಆಗ್ಲಿಕ್ಕೆ ಶುರು ಆಗುತ್ತೆ.
ಹ್ಮ್ ಹೂವು ಆಗುತ್ತೆ. ಪ್ಲಸ್ ಈಗಲೂ ಕೆಳಗೆ ಆಗ್ತಾ ಇದೆ ಸರ್.
ಹ್ಮ್.
ಇಷ್ಟೊತ್ತಿಗೆ ಅದು ಇದ್ರಿಗೆ ಕಾಲಿಡಕ್ ಬರ್ತದಿಲ್ಲ ಸರ್, ಆ ತರ ಇರೋದು. ಈ ಹಾ ಈಗ ಮಳೆ ಪ್ರಮಾಣ ಕಡಿಮೆ ಇರೋದ್ರಿಂದ ಬೆಳವಣಿಗೆ ಕಡಿಮೆ ಆಗಿದೆ.
ಮಳೆ ಕಡಿಮೆ ಆಗಿರೋದಕ್ಕೆ ಈ ಸರಿ ಇದಾಗಿದೆ ಅಂತ ಹೇಳ್ತೀರಾ? ಓಕೆ.
ಬಟ್ ಮಳೆ ಕಡಿಮೆ ಆದ್ರೂ ಜಾಸ್ತಿ ಆದ್ರೂ ಬೆಟರ್ ಸರ್ ಇದು.
ಹ್ಮ್ ಹ್ಮ್.
ಮೆಕ್ಕೆಜೋಳಕ್ಕೆ ಹೋಲ್ಸಿದ್ರೆ ಇದು ಬೆಟ್ರು.
ಖರ್ಚು ತುಂಬಾ ಕಡಿಮೆ ಅಂತ ಹೇಳ್ತೀರಾ?
ಹ್ಮ್ ತುಂಬಾ ಕಡಿಮೆ ಸರ್. ಮೆಕ್ಕೆಜೋಳಕ್ಕೆ ಹೋಲ್ಸಿದ್ರೆ ಇದು ಖರ್ಚು ಕಡಿಮೆ, ಸೇ ಬೆಳೆನೂ ಸೇಫ್ಟಿ.
ಇದು ತೊಂಬತ್ತು ದಿನದಲ್ಲಿ ಮುಗಿಯೋದ್ರಿಂದ ನಿಮಗೆ ಮತ್ತೆ ಮುಂದೆ ಇನ್ನೊಂದು ಬೆಳೆ ಮಾಡ್ಲಿಕ್ಕೆ ನಿಮಗೆ ಅನುಕೂಲ ಆಗುತ್ತಾ?
ಹ್ಮ್ ಹಾ ಸರ್, ಆರಾಮ ಬೆಳ್ಕೋಬಹುದು ಸರ್. ಇನ್ನು ಮತ್ತೆ ಅಲಸಂದೆ ಅಥವಾ ಏನಾದ್ರು ಬೇರೆ ಬೆಳೆಗಳನ್ನ ಹಾಕೋಬಹುದು. ಹಿಂಗಾರು ಬೆಳೆಗಳನ್ನ, ಏನ್ ಕಡ್ಲೆ, ಅಲಸಂದೆ ಈ ತರ ಬೆಳೆಗಳು ಏನಾದ್ರು ಜೋಳ ಆ ತರ ಹಾಕೋಬಹುದು ಸರ್.
ಓಕೆ.
ಆಮೇಲೆ ಹೊಲನೂ ಕಸುಬಾಗುತ್ತೆ ಸರ್, ತಾಕತ್ ಬರುತ್ತೆ.
ಇದು ಎಲ್ಲ ಎಲ್ಲ ಉದುರ್ಸೋದ್ರಿಂದ ಹೊಲ ಕಸುವಾಗುತ್ತೆ ಅಂತ ಹೇಳ್ತಾರೆ.
ಹ್ಮ್ ಒಂದ್ ಎಲೆ ಇರಲ್ಲ ಸರ್, ಇದು ಕಂಪ್ಲೀಟ್ ಉದುರಿ ಗೊಬ್ಬರ ಆಗುತ್ತೆ. ಇದ್ರಲ್ಲಿ ಒಂದ್ ಎಲೆ ಇರಲ್ಲ. ಇದು ಈ ಬೀಜನ ಆ, ತರಳುಬಾಳು ಕೃಷಿ ವಿಶ್ವವಿದ್ಯಾನಿಲಯದವರು ಕೊಟ್ಟಿದ್ದಾರೆ. ಪ್ಲಸ್ ಕೃಷಿ ಅಗ್ರಿಕಲ್ ಆಫೀಸಿಂದ ತಗೊಂಬಂದಿದ್ದೀವಿ. ಇದು ಮೂರ್ ತಿಂಗಳಿಗೆ ಕಟಾವ್ ಬರುತ್ತೆ, ಒಳ್ಳೆ ಕಸುವಾಗುತ್ತೆ ಸರ್, ಮುಳ್ಳು ಸಜ್ಜೆ ಆಗಲ್ಲ ಇದರಲ್ಲಿ. ಆ, ಚೆನ್ನಾಗಿದೆ ಬೆಳೆ.